ಬೆಂಗಳೂರಿನ ಸಿಲ್ಕ್ ಬೋರ್ಡ್ನಿಂದ ಏರ್ಪೋರ್ಟ್ಗೆ, ವೈಟ್ಫೀಲ್ಡ್ನಿಂದ ಬಿಡದಿ ಕಡೆಗೆ, ಹೊಸಕೋಟೆಯಿಂದ ಹೆಬ್ಬಾಳ ಗೊರಗುಂಟೆಪಾಳ್ಯ ಕಡೆಗೆ ಅಥವಾ ಬೆಂಗಳೂರಿನ ಯಾವುದೇ ಮೂಲೆಯಿಂದ ಇನ್ನೊಂದು ಮೂಲೆಗೆ 15ರಿಂದ 20 ಇಲ್ಲ 30 ನಿಮಿಷಗಳಲ್ಲಿ ಹೋಗೋ ಹಾಗಿದ್ರೆ ಹೇಗಿರುತ್ತೆ? ಆ ಒಂದು ಕಲ್ಪನೆಯೇ ರೋಮಾಂಚನವಾಗಿದೆ ಅಲ್ಲ? ಪ್ರತಿನಿತ್ಯದ ಟ್ರಾಫಿಕ್ ಜಂಜಾಟಗಳಿಗೆ ಬಾಯ್ ಬಾಯ್ ಹೇಳಿದರೆ ನಮ್ಮ ಜನರ ಮತ್ತು ಸರ್ಕಾರಗಳ ಅರ್ಧ ತಲೆನೋವು ಕಡಿಮೆಯಾದಂಗೆ. ಆದರೆ ಈ ಕನಸು ನನಸಾಗೋದು ಹೇಗೆ ಅನ್ನೋ ನಿಮ್ಮ ಕುತೂಹಲಕ್ಕೆ ಉತ್ತರ ಸಿಗಲು ಈ ವಿಡಿಯೋ ಪೂರ್ತಿ ನೋಡಿ. ನಮಸ್ಕಾರ ಸ್ನೇಹಿತರೆ, ಬೆಂಗಳೂರು ವಿಶ್ವಮಟ್ಟದಲ್ಲಿ ಹೇಗೆ ಸಾಫ್ಟ್ವೇರ್ ತಂತ್ರಜ್ಞಾನಕ್ಕೆ ಹೆಸರುವಾಸಿಯಾಗಿದೆಯೋ ಅದೇ ರೀತಿ ಭಯಂಕರ ಟ್ರಾಫಿಕ್ ಸಮಸ್ಯೆಗೂ ಕುಖ್ಯಾತಿಗೆ ಒಳಪಟ್ಟಿದೆ. ಈ ಟ್ರಾಫಿಕ್ ಸಮಸ್ಯೆ ಬೆಂಗಳೂರು, ಮುಂಬೈ, ದೆಹಲಿ, ಹೈದರಾಬಾದ್, ಚೆನ್ನೈ, ಪುಣೆ ಮತ್ತು ಭಾರತದ ಇತರ ಪ್ರಮುಖ ಮಹಾನಗರಗಳಲ್ಲೂ ದೊಡ್ಡ ತಲೆನೋವಿನ ವಿಚಾರವಾಗಿದೆ. ಹಲವು ಯೋಜನೆಗಳು ಕೈಗೆತ್ತಿಕೊಳ್ತಿದ್ರು, ಸಾವಿರಾರು ಕೋಟಿ ಹಣ ಖರ್ಚು ಮಾಡ್ತಾ ಇದ್ರೂ ವರ್ಷದಿಂದ ವರ್ಷಕ್ಕೆ ಈ ಸಮಸ್ಯೆ ಹೆಚ್ಚುತ್ತಲೇ ಇದೆ. ಈ ಹಂತದಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರವಾಗಿ 4 ಹಂತದ ಸಾರಿಗೆ ವ್ಯವಸ್ಥೆ ಅನುಷ್ಠಾನ ಮಾಡಿದರೆ ಹೇಗೆ ಎಂದು ನನಗೆ ಬಂದ ಒಂದು ಸಣ್ಣ ಆಲೋಚನೆಯನ್ನು ವಿಡಿಯೋ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ದಯವಿಟ್ಟು ಗಮನಿಸಿ, ಇದು ಸದ್ಯಕ್ಕೆ ಒಂದು ಉಪಾಯ ಮಾತ್ರ. ಮುಂದೆ ಇದು ಜನಪ್ರತಿನಿಧಿಗಳ, ತಂತ್ರಜ್ಞರ ಮತ್ತು ಅಧಿಕಾರಿಗಳ ಗಮನಕ್ಕೆ ಬಂದು ಅವರಿಗೆ ಇದು ಸೂಕ್ತ ಅನಿಸಿದಲ್ಲಿ ಚರ್ಚೆ ವಿಮರ್ಶೆಗೆ ಒಳಪಟ್ಟು ಕೊನೆಗೆ ಅನುಷ್ಠಾನಕ್ಕೂ ಮುಂದಾಗಬಹುದು ಅಥವಾ ಕಸದ ಬುಟ್ಟಿಗೆ ಎಸೆಯಲ್ಪಡುವುದು. ಆದರೆ ಸದ್ಯಕ್ಕೆ ಅವರೆಲ್ಲರ ಗಮನಕ್ಕೆ ಈ ಆಲೋಚನೆ ಬರುವಂತೆ ಈ ವಿಡಿಯೋ ಶೇರ್ ಮಾಡಿ ಮತ್ತು ಈ ರೀತಿಯ ಹೆಚ್ಚಿನ ವಿಡಿಯೋ ಮಾಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮನವಿ. ಬೆಂಗಳೂರಿನಂತಹ ನಗರಗಳಲ್ಲಿ ಟ್ರಾಫಿಕ್ ಕೇವಲ ಸಮಯದ ವ್ಯರ್ಥವಲ್ಲ, ಅದು ಆರ್ಥಿಕ ನಷ್ಟ ಮತ್ತು ಮಾನಸಿಕ ಒತ್ತಡಕ್ಕೂ ಕಾರಣವಾಗಿದೆ. ಕೆಲವು ತುರ್ತು ಸಂದರ್ಭಗಳಲ್ಲಿ ಪ್ರಾಣಹಾನಿಗೂ ಸಹ ಕಾರಣವಾಗಿದೆ. ಪ್ರಸ್ತುತ ನಮ್ಮ ನಗರದಲ್ಲಿ ರಸ್ತೆಗಳ ಮೇಲೆ ವಾಹನಗಳ ಒತ್ತಡ ಮಿತಿ ಮೀರಿದೆ. ಉದಾಹರಣೆಗೆ ನಮ್ಮ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಜನಸಂಖ್ಯೆ ಅಂದಾಜು 1,40,00,000 ಇದ್ದರೆ ವಾಹನಗಳ ಸಂಖ್ಯೆ ಸುಮಾರು 1,20,00,000 ಇದೆ. ಇದಕ್ಕೆ ಏಕೈಕ ಶಾಶ್ವತ ಪರಿಹಾರ ಎಂದರೆ ಸಾರಿಗೆ ವ್ಯವಸ್ಥೆಯನ್ನು ವರ್ಟಿಕಲ್ ಆಗಿ ವಿಭಾಗಿಸೋದು. ಅಂದರೆ ರಸ್ತೆ ಮತ್ತು ರೈಲು ಮಾರ್ಗಗಳನ್ನು 4 ವಿಭಿನ್ನ ಹಂತಗಳಲ್ಲಿ ನಿರ್ಮಿಸುವ ಮೂಲಕ ಪ್ರತಿಯೊಂದು ಉದ್ದೇಶಕ್ಕೂ ಪ್ರತ್ಯೇಕ ಪಥವನ್ನು ಕಲ್ಪಿಸುವುದು. ಈ 4 ಲೇಯರ್ ಮಾದರಿಯು ನಗರದ ಒಳಭಾಗದ ಸಂಚಾರದಿಂದ ಹಿಡಿದು ಅಂತಾರಾಜ್ಯ ಪ್ರಯಾಣದವರೆಗೂ ಸುಗಮ ವ್ಯವಸ್ಥೆಯನ್ನು ಒದಗಿಸುತ್ತದೆ. ನಿಮ್ಮೆಲ್ಲರ ಅನುಕೂಲಕ್ಕಾಗಿ ಎಲ್ಲ 4 ಲೇಯರ್ಗಳನ್ನು ವಿವರವಾಗಿ ತಿಳಿಯೋಣ. ನಮ್ಮ ಯೋಜನೆಯ ಮೊದಲ ಹಂತವು ಗ್ರೌಂಡ್ ಲೇಯರ್ ಅಥವಾ ನೆಲಮಟ್ಟದ ರಸ್ತೆಯಾಗಿದೆ. ಇದು ಪ್ರಮುಖವಾಗಿ ಸ್ಥಳೀಯ ಬಡಾವಣೆಗಳ ನಡುವಿನ ಸಂಚಾರಕ್ಕೆ ಸೀಮಿತವಾಗಿರಬೇಕು. ಇಲ್ಲಿ ಶಾಲಾ ಬಸ್ಗಳು, ಪಾದಚಾರಿಗಳು, ಸೈಕಲ್ ಸವಾರರು ಮತ್ತು ದೈನಂದಿನ ಅವಶ್ಯಕತೆಗಳಿಗಾಗಿ ಓಡಾಡುವ ವಾಹನಗಳಿಗೆ ಆದ್ಯತೆ ಇರುತ್ತದೆ. ಮುಖ್ಯ ರಸ್ತೆಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಲು ಹತ್ತಿರದ ದೂರದ ಪ್ರಯಾಣವನ್ನು ಈ ಹಂತದಲ್ಲೇ ಮುಗಿಸುವಂತೆ ವಿನ್ಯಾಸಗೊಳಿಸಬೇಕು. ಇದು ಸ್ಥಳೀಯ ವ್ಯಾಪಾರ ಮತ್ತು ನೆರೆಹೊರೆಯವರ ನಡುವಿನ ಸಂಪರ್ಕವನ್ನು ಸರಳಗೊಳಿಸುತ್ತದೆ. ಇಲ್ಲಿ ಅವಶ್ಯಕತೆಗೆ ತಕ್ಕಂತೆ ಟ್ರಾಫಿಕ್ ಸಿಗ್ನಲ್ಗಳು, ಸ್ಕೈ ಓವರ್ ಬ್ರಿಡ್ಜ್ ಮತ್ತು ಪಾದಚಾರಿ ಸುರಂಗಗಳು, ಪ್ರತ್ಯೇಕ ಸೈಕಲ್ ಟ್ರ್ಯಾಕ್ ಹಾಗೂ ಬಸ್ ಓಡಾಡಲು ಪ್ರತ್ಯೇಕ ಪಥ ಇರಬೇಕು.
ಇದು ಕನಿಷ್ಠ 4ರಿಂದ 6 ಪಥಗಳ ರಸ್ತೆ ಆಗಿರಬೇಕು. ನೀವು ಉಪರಸ್ತೆಗಳಿಂದ ಈ ನೆಲಮಟ್ಟದ ರಸ್ತೆಗೆ ಬಂದು 5 ಕಿಲೋಮೀಟರ್ ಒಳಗಡೆ ನಿಮ್ಮ ಗಮ್ಯ ತಲುಪುವಂತಿರಬೇಕು. ಇದಕ್ಕಿಂತ ಹೆಚ್ಚಿನ ದೂರ ಕ್ರಮಿಸಬೇಕೆಂದಿದ್ದಲ್ಲಿ ಅಥವಾ ನಗರದಿಂದ ಹೊರ ಊರುಗಳಿಗೆ ಹೋಗಬೇಕೆಂದಿದ್ದಲ್ಲಿ ಫ್ಲೈಓವರ್ ಮೂಲಕ ಎರಡನೇ ಹಂತದ ರಸ್ತೆಗೆ ಪ್ರವೇಶಿಸಿ ನಿಮ್ಮ ಪ್ರಯಾಣ ಮುಂದುವರಿಸಬಹುದು. ಎರಡನೇ ಹಂತವು ನೆಲಮಟ್ಟದಿಂದ ಒಂದು ಹಂತ ಮೇಲೆ ಇರುವ ಎಲಿವೇಟೆಡ್ ರಸ್ತೆಯಾಗಿರುತ್ತದೆ. ಇದರ ವಿಶೇಷತೆ ಎಂದರೆ ಇದು ಸಂಪೂರ್ಣವಾಗಿ ಟ್ರಾಫಿಕ್ ಸಿಗ್ನಲ್ ಮುಕ್ತವಾಗಿರುತ್ತದೆ. ನಗರದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗುವವರು ಅಥವಾ ನಗರದ ಹೊರಗೆ ಪ್ರಯಾಣಿಸುವವರು ಈ ಹಂತವನ್ನು ಬಳಸಬಹುದು. ಇಲ್ಲಿ ಯಾವುದೇ ಅಡ್ಡ ರಸ್ತೆಗಳಿರುವುದಿಲ್ಲ. ಹಾಗಾಗಿ ವಾಹನಗಳು ನಿರಂತರ ವೇಗದಲ್ಲಿ ಚಲಿಸಬಹುದು. ಇದು ಬೆಂಗಳೂರಿನಂತಹ ನಗರದಲ್ಲಿ ಕಚೇರಿಗಳಿಗೆ ಹೋಗುವವರ ಪ್ರಯಾಣದ ಸಮಯವನ್ನು ಅರ್ಧಕ್ಕಿಂತ ಹೆಚ್ಚು ಕಡಿಮೆ ಮಾಡುತ್ತದೆ. ಈ ರಸ್ತೆ ಕನಿಷ್ಠ 6 ಲೇನ್ ರೋಡ್ ಆಗಿರಬೇಕು, ಅಂದರೆ 6 ಲೇನ್ ರೋಡ್ ಆಗಿರಬೇಕು. ಉದಾಹರಣೆಗೆ ಬೆಂಗಳೂರಿನ ಹೆಬ್ಬಾಳದಿಂದ ಏರ್ಪೋರ್ಟ್ ರಸ್ತೆ, ಗೊರಗುಂಟೆಪಾಳ್ಯದಿಂದ ನೆಲಮಂಗಲ ರಸ್ತೆ, ಸಿಲ್ಕ್ ಬೋರ್ಡ್ನಿಂದ ಎಲೆಕ್ಟ್ರಾನಿಕ್ ರಸ್ತೆ ಫ್ಲೈಓವರ್ಗಳು ಈಗಾಗಲೇ ಅದೇ ರೀತಿ ಎಲಿವೇಟೆಡ್ ರೋಡ್ಗಳಾಗಿವೆ. ಆದರೆ ಇಲ್ಲಿ 5 ಕಿಲೋಮೀಟರ್ ಕಡೆ ಒಂದು ಗ್ರೌಂಡ್ ಲೆವೆಲ್ಗೆ ರಸ್ತೆಗೆ ಹೋಗಿ ಬರಲು ಸಂಪರ್ಕ ಕಲ್ಪಿಸಬೇಕು. ಇನ್ನು ಮೂರನೇ ಹಂತವು ಮೆಟ್ರೋ ರೈಲ್ ವ್ಯವಸ್ಥೆಗೆ ಮೀಸಲಾಗಿರುತ್ತದೆ. ಮೆಟ್ರೋ ವ್ಯವಸ್ಥೆಯು ಅತಿ ಹೆಚ್ಚು ಜನರನ್ನು ಒಂದೇ ಬಾರಿಗೆ ಸಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ರಸ್ತೆ ಸಾರಿಗೆಯ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಇದು ಅತಿ ಮುಖ್ಯ. ಈ ಹಂತವು ನಗರದ ಪ್ರಮುಖ ವಾಣಿಜ್ಯ ಕೇಂದ್ರಗಳು, IT ಪಾರ್ಕ್ಗಳು ಮತ್ತು ಆಸ್ಪತ್ರೆಗಳನ್ನು ಸಂಪರ್ಕಿಸುತ್ತದೆ. ಎಲಿವೇಟೆಡ್ ರಸ್ತೆಯ ಮೇಲೆಯೇ ಮೆಟ್ರೋ ಪಿಲ್ಲರ್ಗಳನ್ನು ನಿರ್ಮಿಸುವ ಮೂಲಕ ಡಬಲ್ ಡೆಕ್ಕರ್ ಫ್ಲೈಓವರ್ ಅಂತ ಏನು ಕರಿತೀವಿ, ಇದು ಜಾಗದ ಉಳಿತಾಯಕ್ಕೆ ಸಹಾಯವಾಗಿದೆ. ಇದು ಈಗಾಗಲೇ ಬೆಂಗಳೂರಿನಲ್ಲಿ ಪ್ರಾಯೋಗಿಕವಾಗಿ ಯಶಸ್ವಿಯೂ ಆಗಿದೆ. ಇನ್ನು ಕೊನೆಯ ಮತ್ತು ನಾಲ್ಕನೇ ಹಂತವು ರೀಜನಲ್ ರ್ಯಾಪಿಡ್ ಟ್ರಾನ್ಸಿಟ್ ಸಿಸ್ಟಮ್ ಅಥವಾ RRTS. ಇದು ಮೆಟ್ರೋಗಿಂತ ವೇಗವಾಗಿ ಚಲಿಸುವ ರೈಲು ವ್ಯವಸ್ಥೆಯಾಗಿದ್ದು ನಗರವನ್ನು ಅದರ ಸುತ್ತಮುತ್ತಲಿನ ಉಪನಗರಗಳೊಂದಿಗೆ ಸಂಪರ್ಕಿಸುತ್ತದೆ. ಗಂಟೆಗೆ 160 ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣಿಸುತ್ತದೆ ಹಾಗೂ ಈಗಾಗಲೇ ದೆಹಲಿಯಲ್ಲಿ ಈ RRTS Namo Bharat ಹೆಸರಿನಲ್ಲಿ ಜಾರಿಯಾಗಿದೆ. ಇಲ್ಲಿ ಬೆಂಗಳೂರನ್ನು ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಕನಕಪುರ ಅಥವಾ ಮೈಸೂರಿನೊಂದಿಗೆ ಅತ್ಯಂತ ಕಡಿಮೆ ಸಮಯದಲ್ಲಿ ಸಂಪರ್ಕಿಸಲು ಇದು ಬಹಳ ಸಹಕಾರಿ. ಜನರು ನಗರದ ಹೃದಯ ಭಾಗದಲ್ಲೇ ವಾಸಿಸುವ ಬದಲು ದೂರದ ಊರುಗಳಲ್ಲಿ ವಾಸಿಸಿ ಕೆಲಸಕ್ಕೆ ಸುಲಭವಾಗಿ ಬಂದು ಹೋಗಲು ಇದು ಅನುವು ಮಾಡಿಕೊಡುತ್ತದೆ. ಇದರಿಂದ ನಗರದ ಮೇಲಿನ ಜನಸಂದಣಿಯೂ ಸಹ ಕಡಿಮೆ ಆಗುತ್ತದೆ. ಈ 4 ಹಂತದ ಸಾರಿಗೆ ವ್ಯವಸ್ಥೆಯು ಕೇವಲ ಒಂದು ಕಲ್ಪನೆಯಲ್ಲ, ಇದು ಭವಿಷ್ಯದ ಭಾರತದ ನಗರಗಳ ಅನಿವಾರ್ಯತೆ. ಈ ಮಾದರಿಯು ಜಾರಿಯಾದಲ್ಲಿ ರಸ್ತೆ ಅಪಘಾತಗಳು ಕಡಿಮೆಯಾಗುತ್ತವೆ, ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೆ ಬರುತ್ತದೆ ಮತ್ತು ಜನರ ಜೀವನದ ಗುಣಮಟ್ಟ ಸುಧಾರಿಸುತ್ತದೆ. ಆದರೆ ಈ ವ್ಯವಸ್ಥೆ ಸದ್ಯಕ್ಕೆ ಎಲ್ಲೂ ಜಾರಿಯಾಗಿಲ್ಲ. ನಮ್ಮ ಬೆಂಗಳೂರಿನಲ್ಲಿ ಮೆಟ್ರೋ ಮಾರ್ಗದ ಜೊತೆಗೆ ಮೊದಲ ಹಂತದ ಫ್ಲೈಓವರ್ ಯಶಸ್ವಿಯಾಗಿ ಡಬಲ್ ಡೆಕ್ಕರ್ ಹೆಸರಿನಲ್ಲಿ ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್ವರೆಗೆ ಅನುಷ್ಠಾನವಾಗಿದೆ. ಮುಂದೆ KR Pura Hosakote metro ಕೂಡ ಇದೇ ಮಾದರಿಯಲ್ಲಿ ಜಾರಿ ಮಾಡುವ ಉದ್ದೇಶವಿದೆ. ಆದರೆ ಬೆಂಗಳೂರು ಕೋಲಾರ, ಬೆಂಗಳೂರು ತುಮಕೂರು, ಬೆಂಗಳೂರು ಮೈಸೂರು ನಗರಗಳ ನಡುವೆ RRTS ವ್ಯವಸ್ಥೆ ನಿರ್ಮಾಣ ಮಾಡುವ ಸುದ್ದಿ ಬರುತ್ತಿರುವುದರಿಂದ ಬೆಂಗಳೂರಿನ ಕೇಂದ್ರ ಭಾಗದಿಂದ ಹೊರವಲಯದ ನಗರಗಳಾದ ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ, ಬಿಡದಿ, ಮಾಲೂರು, ಮಾಗಡಿ, ದೊಡ್ಡಬಳ್ಳಾಪುರ ಮುಂತಾದ ನಗರಗಳಿಗೆ ಈ 4 ಹಂತದ ಸಾರಿಗೆ ವ್ಯವಸ್ಥೆ ಅತ್ಯಂತ ಸೂಕ್ತ. ನಮ್ಮ ಮೆಟ್ರೋ ನಗರಗಳು ಜಾಗತಿಕ ಮಟ್ಟದ ಸಾರಿಗೆ ವ್ಯವಸ್ಥೆಯನ್ನು ಹೊಂದಬೇಕಾದರೆ ಇಂತಹ ಸಮಗ್ರ ಮತ್ತು ಹಂತ ಹಂತವಾದ ಮೂಲಸೌಕರ್ಯ ಅಭಿವೃದ್ಧಿ ಅತ್ಯಗತ್ಯ. ಸರ್ಕಾರ ಮತ್ತು ನಾಗರಿಕರು ಕೈಜೋಡಿಸಿದರೆ ಮಾತ್ರ ಸುಂದರ ಮತ್ತು ಟ್ರಾಫಿಕ್ ಮುಕ್ತ ಬೆಂಗಳೂರನ್ನು ನಾವು ಕಾಣಲು ಸಾಧ್ಯ. ಈ ವ್ಯವಸ್ಥೆ ಬರೀ ಬೆಂಗಳೂರಿಗಷ್ಟೇ ಅಲ್ಲ, ನಮ್ಮ ದೇಶದ ಇತರೆ ಪ್ರಮುಖ ನಗರಗಳಲ್ಲೂ ಕೂಡ ಇದನ್ನು ಅನುಷ್ಠಾನಗೊಳಿಸಬಹುದು. ಈ ಯೋಜನೆ ಸಾಕಾರಕ್ಕೆ ನೂರಲ್ಲ, ಸಾವಿರವಲ್ಲ, ಲಕ್ಷ ಕೋಟಿಗೂ ಹೆಚ್ಚು ಹಣ ಖರ್ಚಾಗಬಹುದು. ಹಲವು ಕಡೆ ಲ್ಯಾಂಡ್ ಅಕ್ವಿಸಿಷನ್ ಕೂಡ ಬೇಕಾಗಬಹುದು. ಇಂಥ ಒಂದು ಯೋಜನೆ ಪ್ರಪಂಚದ ಬೇರೆಲ್ಲೂ ಮಾಡಿರೋ ಉದಾಹರಣೆ ಇಲ್ಲವಾದ್ದರಿಂದ ನಾವೇ ಬಹಳಷ್ಟು ತಾಂತ್ರಿಕತೆಗಳನ್ನು ಅಭಿವೃದ್ಧಿಪಡಿಸಬೇಕಾಗುತ್ತದೆ. ಮಂಗಳಯಾನ, ಚಂದ್ರಯಾನ ಮಾಡಿರುವ ನಮಗೆ ಇದೇನೂ ಬಹಳ ಕಷ್ಟವಲ್ಲ. ಗಟ್ಟಿ ಮನಸ್ಸು ಬೇಕು ಮತ್ತು ಜನತೆಯ ಬೆಂಬಲ ಬೇಕು. ವೀಕ್ಷಕರೇ, ಈ ಒಂದು ಹೊಸ ಆಲೋಚನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಸೂಕ್ತ ಅನಿಸಿದಲ್ಲಿ ನಿಮ್ಮ ಬಂಧು ಮಿತ್ರರಿಗೆ ಹಾಗೆಯೇ ನಿಮ್ಮ ಹತ್ತಿರದ ಜನಪ್ರತಿನಿಧಿಗಳ ಗಮನಕ್ಕೂ ತನ್ನಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮರ್ತೆ, ಈ ಒಂದು ಯೋಜನೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.